ಅದಕ್ಕೆ ಚಾಲು ಮಾಡಬೇಕಾದ್ರೆ ಟಾಟಾ ಕಂಪನಿ, ಬಂದ್ ಮಾಡಬೇಕಾದ್ರೆ ಎಲ್ಲರೂ ಅದ ಕಂಪನಿ ಮೊಬೈಲ್ ತಗೊಂಡ ನೋಡು. ಲೇ, ನೀವ್ಯಾಕೆ ಇರುವಂಡೆ ನಿಂತಿರ್ಲಿ?
ಯಾಕಪ್ಪ ಇದು ನಿಮ್ಮ ಏರಿಯಾ ಏನ್ರಿ? ನೋಡ್ರಿ ಸರ, ನಿಮ್ ಏರಿಯಾಕ್ಕೆ ಬಂದದ್ದು ನಮ್ಮ ದೊಡ್ಡ ತಪ್ಪಾಗೈತಿ. ನೀವು ನಮ್ಮ ಏರಿಯಾಕ್ಕೆ ಹೋಗ್ಬಿಡಿ.
ಹೋಗ್ಯಪ್ಪ, ಒಂದ್ ತಗೊಂಡ್ರ ಒಂದು ಉಚಿತ ಡಬಲ್ ಧಮಾಕ, ದೀಪಾವಳಿ ಧಮಾಕ.
ಅಂದ್ರೆ ಇಲ್ಲಿ ನಾನೇನು ಭಿಕ್ಷೆ ಬೇಡ ಅಂತ ತಿಳ್ಕೊಂಡ್ರೆ ನೀವು?
ಹಾ
ಏ, ನಮ್ಮ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವು.
ದೊಡ್ಡ ದೊಡ್ಡ ಬಿಸ್ನೆಸ್ ಏನ್ ಮಾಡ್ತೀಯಪ್ಪ?
ಕತ್ತರಿಸ್ತೀವಪ್ಪ, ಎಮ್ಮೆ ಬೋಳಿಸ್ತೀವಪ್ಪ.
ಕಡಿಯ
ಜಯ
ಇವ ಇವ ಎಮ್ಮಿ ಬೋರ್ಸಾಗ್ಲಿ ಅವ.
ಜಯ, ಇವ ಕರ ಕತ್ತರ್ಸೋ ಇವ.
ಏ ಬಾರ್ ಬಾರ್ ಕರ ಕತ್ತರ್ಸ.
ಅಲ್ಲಪ್ಪ, ಒಂದ್ ಎಮ್ಮೆ ಬೋಳ್ಸಕ್ ಕೆಟ್ಟ ತಗೊಂತಿ?
ಎಟ್ಟ ತಗೊಂಡ್ರೆ ಏನೈತಿ ಬಿಡ್ಲಿ, ಪ್ಲೇಟ್ ತರ್ಬೇಕನ್ನಂಗಿಲ್ಲ, ಕ್ರೀಮ್ ಹಚ್ಬೇಕನ್ನಂಗಿಲ್ಲ, ಕತ್ತಿ ನೆಸದೈತಿ ಚರ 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 ಬೋಸರಿ.
ಹೌದಾ?
ಎಮ್ಮೆ ಅಡ್ಡ ಬಳಸ್ರಿ ಏನು ಕೊಡು ಕೆತ್ತಿರು.
ಪ್ರಸಂಗ ಬಂದ್ರೆ ಕುದುರೆಗೆ ನಾನು ಬಡಿ.
ನಂಗ್ ಗೊತ್ತಿತ್ತಲೇ. ಬಾರೋ ನಿಮ್ಮ ಎಮ್ಮೆ ಬೋಳ್ಸೋಣ ಬಾ ಇಲ್ಲಿಗೆ.
ಬಾಬಾ ಭಾರಿ ಬಿಸ್ನೆಸ್.
ಬಾರೋ ನಿಮ್ಮ ಕುದುರೆಗೆ ನಾಲ್ ಬಡಿಯೋಣ ಬಾ.
ಏಯ್ ಮೌನ, ನಾನೇನು ಭಿಕ್ಷೆ ಬೇಡ ಅಂತ ತಿಳ್ಕೊಂಡೇನು?
ಗೊತ್ತಲ್ಲ
ಏಯ್ ಸಿರಿವಂತ,
ನಿಮ್ಮಂತ ಶ್ರೀಮಂತರು ಬಹಳ ಅಪರೂಪಪ್ಪ.
ಶ್ರೀಮಂತರಿ ಸಿಕ್ಕಿರಿ ಬಾಳ ಸರ್, ಭಿಕ್ಷೆ ಹಾಕಿ ಸರ್.
ಹಾಕಪ್ಪ.
ಚಿಲ್ಲರಿಲ್ಲ,
ಚಿಲ್ರೆ ಇಲ್ಲ ನೋಟಕ್ಕಪ್ಪ.
ನೋಟು ಇಲ್ಲ, ಚಿಲ್ಲರೆ ಇಲ್ಲ, ಆದ್ರೂ ಸಿರಿವಂತ.
వాడికి చెప్పు నాకే కోపం వస్తుంది.
ಒಂಡ್ರ ಒಂದು
ಅಲ್ಲ, ನಿಮ್ಮೂರ ಎಕ್ಕದಮ್ಮ ಆಂಧ್ರ ಬೌಂಡ್ರಿ ಜಿಗಿದೆ ಈಗ.
ಬೆಂಗಾರಿ ಕೋಣಪೆಟ್ಟ ಪಂಚರಂಡಿ.
ಇಲ್ಲ, ನಿಮ್ಮವನ್ ಹದಿನೆಂಟರ ಅಂಟಿ
ಸರ್. ಊಟ ಮಾಡ್ಲಾರ್ದ ಮೂರ್ ದಿವ್ಸ ಆಗೈತೆ ಸರ್.
ಊನಪ್ಪ
ಅದಕ್ಕೆ ನಿಮ್ಮ ಮನೆ ಕರ್ಕೊಂಡು ಹೋಗ್ರಿ ಸರ್. ನೋಡೀನಿ ಸರ್, ನಾ ಬಂದೀನಿ.
ನಮ್ಮನೇನ.
ಹ್ಞೂ ರೀ, ದಾವಣಗೆರೆ ನೋಡಿದ್ದೀನಿ ಸರ್. ಅದಕ್ಕೆ ನಿಮ್ಮ ಮನೆ ಕರ್ಕೊಂಡು ಹೋಗ್ರಿ. ನಿಮ್ಮ ಮಿಸ್ಸಸ್, ನಿಮ್ಮ ಧರ್ಮ ಪತ್ನಿ, ನಿಮ್ಮ ಪೈಪಿಗೆ ಹೇಳ್ರಿ, ನಮ್ಮ ಗೆಳೆಯರು ಬಂದಾರ, ಎರಡು ಎಗ್ ರೈಸ್ ಮಾಡಂತಂದು.
ಯಪ್ಪ, ಈಗ ಕುಂತ ನಾಲ್ಕು ಡಪಟ ತಿಂದೆಲ್ಲ ಹೋಗುರುವೆ.
ಲಪಾಟಿ
ಡಪಾಟು ಯಪ್ಪ, ಲಪಾಟ.
ಸರ್, ನಿಮ್ಮ ಮನೆಗೆ ಬರ್ತೀವಿ ಸರ್, ನಿಮ್ಮ ಮನೆಗೆ ಬರ್ತೀವಿ ಸರ್.
ಏ, ಊಟ ಮಾಡ್ಲಾರ್ದ ಎಷ್ಟು ದಿವಸ ಆತು?
ಸರ್ ನಿಮ್ಮ ಮನೆಗೆ ಬರ್ತೀವಿ. ಮೂರು ದಿವಸ ಆಗೈತೆ ಸರ್.
ಅವಿವೇಕಿಗಳ್ರ ಆರು ದಿವಸ ಆತು ಹೊಟ್ಟಿಗೆ ಒಂದು ತುತ್ತು ಅನ್ನ ಊಟ ಮಾಡಿಲ್ಲ. ಆದ್ರೂ ಸಿರಿವಂತ.
ಕಡಿಯ
ಜಯ
त्याला सांग मला राग येत आहे.
ತಡ್ಕೋ ತಡ್ಕೋ.
ಎಕ್ಕದಮ್ ಈಗ ಮಹಾರಾಷ್ಟ್ರ ಬೌಂಡ್ರಿಗೆ ಬಂದ್ರೆ
ಶಾಂತಾಬಾಯಿ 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 ಅರೆ ಶಾಂತಾಬಾಯಿ.
ಇಲ್ಲ, ನಿಮ್ಮವನ ಕಮಲಾಬಾಯಿ.
ಸರ್ ನೋಡಿ ಸರ್, ನಮ್ಮ ಅವಸ್ಥೆ ನೋಡಿ ಸರ್.
ಏನ
ನೋಡಿ ಸರ್,
ಅದ್ರ ಸಂಬಂಧ ಜಾತ್ರೆ ಸೀಸನ್ ಬಟ್ಟೆ ಇದೆ ಸರ್ ನಮ್ಗೆ ಹಾಕೊಂಡ್ ಅಡ್ಡಾಡಕ.
ಸರ್
ಇಂಥವು ಎರಡು ಎರಡು ಜೊತೆ ಕೊಟ್ಟು ಬಿಡಿ ಸರ್, ಅವಾಗೊಂದ್ ಜೊತೆ ನಂಗೊಂದ್ ಜೊತೆ. ಹ್ಞೂ ಸರ್.
ಲೇ ಯಪ್ಪ, ಚಳಿಗಾಲ ಬಂತಲೇ, ಬಾಳ ಚಲೋ ನಿನ್ ಬಾಳೆ.
ಎಲ್ಲ ಅರ್ಧ ಅರ್ಧ ನಾವು
ಹಂಗೆ ಕಿಗಾದ್ರಲ್ಲಿ ಇದೊಂದ್ ಜೊತೆ ಬಟ್ಟಿ ಬಿಟ್ರೆ ಮತ್ತೊಂದ್ ಜೊತೆ ಬಟ್ಟಿಲ್ಲೇ ನನಗೆ ಹಾಕೊಳಕ. ಆದ್ರೂ ಸಿರಿವಂತ ಹದಿನೆಂಟು ದಿವಸ ಆತ ಸ್ನಾನ ಮಾಡಿಲ್ಲ ಹೇ, ಆದ್ರೂ ಸಿರಿವಂತ ಹೇ. ಒಂದ್ ಕಾಲಾಗ ಚಪ್ಪಲ್ ಹೇ, ಒಂದ್ ಕಾಲಾಗ ಬೂಟ್ ಹೇ, ಆದ್ರೂ ಸಿರಿವಂತ ಹೇ.
ಕರಿಯಾ ತಡ ಯಾಕೆ ಮಾಡ್ತಿ?
ಚಿನ್ನ ಸುರು ಹಚ್ಚೆ ಬಿಡೋಣಂತೀನಿ.
ನಮಸ್ಕಾರ ಅಣ್ಣ. ಎಲ್ಲಿ ನಮಸ್ಕಾರ
ನಮ್ಮ ಅವ್ವ ರಂಡಿ ಮಕ್ಕಳ್ರೆ ಯಾಕೆ ಹೊಡ್ಯಾಕ ಹತ್ತಿರ ವಿಷಯ ಹೇಳಾಗ ಹೊಡ್ರಿಲ್ಲ.
ಇನ್ನೇನು ಮಗನ, ಹಾಕ್ತೀನಂದ್ರ ಹಾಕ್ತೀನಿ ಅನ್ಬೇಕು, ಇಲ್ಕ ವಾಪಸ್ ಹೋಗ್ಬೇಕು. ಅದನ್ನ ಬಿಟ್ಟು ಮಾತಿಗೊಮ್ಮೆ ಶ್ರೀಮಂತ ಶ್ರೀಮಂತ ನಿಗಿರ್ ನಿಗಿರ್ ಅಂತ ಹತ್ತೇರಿ ಮಾಕ.
ಏ ನಿಮ್ಮ ಅವ್ರ ನನ್ನ ಹೆಸರ ಸಿರಿವಂತ. ಅವನು ಯಾವ ಮುಹೂರ್ತ ಸಿರಿವಂತ ಅಂತ ಹೆಸರು ಇಟ್ರೋ ಏನೋ, ತಿನ್ನ ಹುಟ್ಟಿಲ್ಲ ನನಗ. ಲೇ ಇದ್ರಾಗ ಸಿಮ್ ಇಲ್ಲ, ಏನಿಲ್ಲ, ರೇಷನ್ ಕಾರ್ಡ್ ಇಲ್ಲ, ವೋಟ್ ಲಿಸ್ಟ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಪ್ಯಾನ್ ಕಾರ್ಡ್ ಅಂತೂ ಮೊದಲ ಇಲ್ಲ. ನನ್ನ ಹತ್ರ ಐದು ನೂರು ನೋಟು ನಿಲ್ವಾಗ ತಗ.
ಅಲ್ಲ ಬರ್ಬಾರ್ದು ಬ್ಯಾಂಕ್ ಅಂದ್ರಿ.
ಸುಮ್ಮನೆ ನೀವು ಬಟ್ಟ ಹಿಡ್ಕೊಂಡು ಹೊಂಟ್ರಿ, ನಾ ಡಮ್ಮಿ ಪೀಸ್ ಹಿಡ್ಕೊಂಡು ಹೊಂಟೀನಿ. ಇವನವನು ಏಯ್ ಬೈಲಿ ಬೈಲಿ.
ಹಾ ಹಾ ಯಾಕಪ್ಪ ಕರ್ದಿ ಯಾಕಪ್ಪ?
ಏ ನಿಮ್ಮ ಅವ್ನು ಜಾಡ್ ಜೇಬಿಗೆ ಹೋದ ಜೊತೆ ಹಾಕೊಂಡು ಮೊದಲೇ ನಿಮ್ಮ ಅವನೇ ಅವನು ವಿಷ್ಣುವರ್ಧನ್ ಆಗಾಕ ಹೊಂಟಾನ ಅವನು.
ಹಾ ಹಾ ಯಾಕಪ್ಪ?
ಅವನ ಹ್ಞೂ ಮೆಣಸಿನ ಹೊಲ್ದಾಗಿನ ಗದರ್ ಹಾಕ್ಯಾನ ಮಗ.
ಅವ್ರ ಕಾಕ ಅಭಿಮಾನಿನ, ಪಕ್ಕ ಅಭಿಮಾನಿನ.
ಲೇ ಬೈಲಿ, ಏಯ್ ಮೊಸಳೆ ಬಾಯನ, ಯಾವ್ದೋ ಒಂದು ಹೆಸರು ಬರ್ಸ್ಕೊಂಡ ಅವನು.
ಇಲ್ಲಿ ಎದೆ ಮೇಲೆ ನೋಡ್ರಿ ಇಷ್ಟು ಅಂತ ಹೆಸರು.
ಬರೀ ಗಬ್ಬನ ಮಗ ಒಯ್ದು ಒಂದ ತಗ. ಲೇ ಇಂಥ ತಲಿ ಎಲ್ಲಾರ ಕಂಡಿ ಇಲ್ಲೇ ಹನುಮಂತನ ಗುಡಿ ಮುಂದಿನ ಪಣಿತಿ ನಾಯಿ ನೆತ್ತ ನಂಗೆ ಲೊಕ ಲೊಕ ನೆತ್ತಿ ಅಲ್ಲೇ.
ಈಗ ನೆಟ್ಟೆ ಬಿಡ್ತೀವಿ ನೋಡು, ಬರೀ ಉಪ್ಪು ಉಪ್ಪು ಐತು ಹೋಗ.
ಹ್ಞೂ ಸಿ ಸಿ ಇರಕ್ ನನಗೆ ಶುಗರ್ ಐತೆ ನಮಗನ. ನಮ್ಮ ಹೋಗ್ತಾರಮ್ಮ
ಏ ನನಗ ನನಗಂದ ನಾವು ನನಗಂದ ಹಾಗ ಕೆಸಬಾಯಿ ಹೋಗತ್ತಾಗ. ಸರ್ ಬರ್ರಿ, ಒಂದು ಸ್ಮಾಲ್ ಡೌಟ್, ಒಂದು ಸ್ಮಾಲ್ ಡೌಟ್.
ನೆನಪು ಮಾಡ್ಕೊಂಡು ಮಾಡ್ತೀವಿ.
ಇದು ಎಲ್ಲ ಓಕೆ, ಇದು ಯಾಕೆ?
ಆದ್ರೂ ಶ್ರೀಮಂತ
ಅನಬೇಡ.
ಮೈಯೆಲ್ಲ ಉರ್ರಕತ್ತೈತಿ ಅಂದು ಬ್ಯಾಡ.
ನಿನಗೆ ಈ ಹೆಸರು ಕೇಳಿದ್ರೆ ಮೈ ಉರಿತೈತಿ, ಹೊಡಿಸ್ಕೊಂಡು ನನಗೆ ಎಲ್ಲೆಲ್ಲಿ ಉರಿಬ್ಯಾಡೋ.
ಸರ್, ಈ ನಿಮ್ಮ ಸೌಂದರ್ಯಕ್ಕೆ ರಹಸ್ಯವೇನು? ಕಟಿಂಗ್ ಮಾಡಿಸ್ಬೇಡಪ್ಪ, ನೆದರಾಗುತ್ತೆ. ಕಡಿಯ
ಚಿಯಾ, ಅವನ ಹೆಸರ ಶ್ರೀಮಂತ.
ಸುಳ್ಳ ದನಕ್ಕೆ ಬಡ್ದಂಗ್ ಬಡ್ದಿಯಲ್ಲಿ ಪಾಪ ಅವನಿಗೆ.
ಮಗ ಎಷ್ಟ್ ಹಾರಾಡ್ತೈತಿ ನೋಡ್ದಿಲ್ಲ? ಹೋಗಿಲ್ ಬಿಡಪ್ಪ, ಅಂತೂ ಒಂದ್ ರೂಪಾಯಿ ವ್ಯಾಪಾರ ಆಗ್ಲಿಲ್ಲ, ಕಲೆಕ್ಷನ್ ಆಗಲ್ಲ. ನಿಮ್ಮ ಜಾಕ ಮಾಡಂತ ಬಡ್ಕೊಂಡೇನ ಹೋಗಂಬ.
ಎದಕ್ಕೆ ಎದರ್ತಿ? ಇವ್ರೆಲ್ಲರೂ ಎದಕ್ ಬಂದ್ರ? ಅನ್ನದಾತರು ಹಾಕಾಕ ಬಂದಾರ.
ಯಾರ ಹಾ
ಸತ್ಯಕ್ಕೆ ನನ್ನ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಇವ್ರ. ಈಗ ನಾ ಭಿಕ್ಷೆ ಬಿಡ್ತೀನಿ, ನೀ ಹಾಡ ಹಾಡು.
ಕಾಯಿನ್ ಒಗಿಬಾರ್ದಂತ ಕಾಯಿನ್ ಒಗಿಬಾರ್ದಂತ
ಆ ಅದೊಂದು ಐತಲ್ಲ, ಹೇಳ್ಬಿಡ, ಅದೊಂದು ಹೇಳ್ಬಿಡ.
ಅಲ್ಲಿಸ್ಬೋ. ಅಣ್ಣ ತಮ್ಮಂದ್ರಿ, ಅಕ್ಕ ತಂಗಿಯರೇ, ನೀವು ಪ್ರೀತಿಲಿಂದ ಒಂದು ರೂಪಾಯಿ ಕೊಟ್ಟರು ತಗೊಂತೀವಿ, ದಯವಿಟ್ಟು ಒಗ್ಯಕ್ಕೆ ಹೋಗ್ಬೇಡ್ರಪ್ಪ.
ಕಲ್ಲು ಕಾಯಿನ್ ಹೋಗಿ ಯಾರು ಬಿಡ್ರಿ, ಕೈ ಮುಗಿತೀನಿ. ಬಟ್ ಅಲ್ಲ ಗೊತ್ತೈತಲ್ಲ ನನಗೂ, ಸ್ವಲ್ಪ ಮುಂದೆ ಬಂದು ಕೊಡ್ರಿ ತಗೊಂತೀನಿ.